ಸರ್, ಅದು ವಿಚಾರ ಮಾಡಿ ನೋಡ್ತೀವಿ.
ಓಕೆ, ಪರ್ಸನಲ್ ಇನ್ನೂ ಡಿಸೈಡ್ ಮಾಡಿಲ್ಲ. ನೀವು ಇಲ್ಲೇ ವಿಜಯಪುರದವರಾ?
ಡಿಸೈಡ್ ಮಾಡಿಲ್ಲ ಸರ್. ಸರ್, ಫಸ್ಟ್ ಟೈಮ್ ಇನ್ನೂ ತನಕ ಯಾರಿಗೂ ಓಟ್ ಹಾಕಿಲ್ಲ ರೀ.
ಫಸ್ಟ್ ಟೈಮ್ ಇದು ವೋಟ್ ಹಾಕ್ತಿರೋದು.
ಹಾಂ, ಹ್ಞೂ.
ಕಂಗ್ರ್ಯಾಚುಲೇಷನ್, ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ, ದೇಶನ ಮುನ್ನಡೆಸುವಂಥ ಒಳ್ಳೆ ವ್ಯಕ್ತಿ ವೋಟ್ ಮಾಡಿ.
ಓಕೆ
ಓಕೆ, ದೇಶದ ಭವಿಷ್ಯ ನೀವೆಲ್ಲ.
ಓಕೆ ಸರ್.
ಏ ಓದ್ತಾ ಇದ್ದೀರಾ ಮೇಡಮ್ ನೀವು?
ಹೌದು ಸರ್.
ಏನು ಓದ್ತಾ ಇದ್ದೀರಾ?
B Ed sir, B Ed
B Ed ಮಾಡ್ತಾ ಇದ್ದೀರಾ. ಎಷ್ಟೋ ಮಕ್ಳಿಗೆ ಶಿಕ್ಷಣ ಕೊಡ್ಬೇಕು, ನೀವೇ ಹಿಂಗೆ ನಾಚ್ಕೊಂಡು ಓಡೋದ್ರೆ ಅಲ್ವಾ?
ಸರ್. ಇಲ್ಲಿ ನಾವು ಇನ್ನೂ ತನಕ ಓಟ್ ಹಾಕಿಲ್ಲ, ಅದ್ರ ಬಗ್ಗೆ ಏನೂ ನಮ್ಗೆ ಅಷ್ಟು ಇದು ಇಲ್ಲ.
ಓಕೆ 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 ಹ್ಞೂ
ಈಗ voter I D first time ಈ ವರ್ಷ ಬರ್ಬೋದು, ಹಾಕ್ತಿ.
ಹ್ಞೂ ಯಾರಿಗೆ ವೋಟ್ ಮಾಡ್ತೀರಾ sir?
Sir vote B J B J P ಮಾಡಿ B J P ಮಾಡ್ಬೇಕು ಸರ್.
B J P, Congress? B J P.
ಹಾಂ ಸರ, ಮೋದಿ ಒಳ್ಳೆಯ ಸರ್ಕಾರದ, ಬಿ ಜೆ ಪಿ ಮಾಡಿದ್ರೆ ಜನ ಒಳ್ಳೆ ಆಗ್ತದೆ.
ಯಾಕೆ ಮೋದಿ ಮುಖ ನೋಡಿನ?
ಬಿ ಜೆ ಹಾಂ, ಚೆನ್ನಾಗಿದೆ ಸರ್.
ಕ್ಯಾಂಡಿಡೇಟು ಚೆನ್ನಾಗಿದ್ದಾರೆ ನಿಮ್ಮದು ಸರ್. ಒಳ್ಳೆ ವ್ಯಕ್ತಿಗೆ ವೋಟ್ ಮಾಡಿ. Thank you sir.
ಹಾಂ ಸರ್, Take.
ಯಾರಿಗೆ ವೋಟ್ ಮಾಡ ವೋಟ್ ಮಾಡ್ಬೇಕಂತೀರಾ ಜರ?
ಹಾಂ, ಯಾರಿಗಾರು ಒಬ್ರಿಗೆ ಮಾಡೋದು ಮತ್ತೆ.
ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ? Congress, B J P?
B J ಪಿಗೆ ಮಾಡೋದು ನೋಡು ಅದ್ರಾಗ.
B J P ಪಕ್ಕಾ ಬಿ ಜೆ ಪಿ.
ಹ್ಞೂ, B J P.
ಮುಂಚೆಯಿಂದನೂ ಬಿ ಜೆ ಪಿನಾ ಹೆಂಗೆ?
ಹಾಂ,
ಮುಂಚೆಯಿಂದನೂ ಬಿ ಜೆ ಪಿ ಮಾಡ್ಕೊಂಡು ಬಂದಿರ?
ಒಟ್ಟು ಕಡ್ಗೆ ಅದ ಐತೆ.
ರಮೇಶ್ ಜಿಗಜಿಣಗಿ ನಿಂತಾರ ಎಲೆಕ್ಷನ್ ಗೊತ್ತಾ?
ಹೌದು, ಹ್ಞೂ.
ಮೋದಿ ಆಡಳಿತ ಖುಷಿ ಕೊಡ್ತಾ ನಿಮಗೆ?
ಹಾಂ, ಯಾರು ಕೊಡ್ತಾ ಮುಖ್ಯ ಏನಾಗಲಿ, ಅದು ಕುಡಿ ಮಾಡೋದು ಮಾಡೋದು ಅದು ಬೀಳಿ ಹೇಳಿ ಅದನ್ನು ಮಾಡ್ತೀವಪ್ಪ ಅನ್ನೋಣ, ಅದನ್ನು ಮಾಡೋದು ಎಷ್ಟೋ ಉದ್ದೇಶ.
ಹಾಂ. ಸಿದ್ದರಾಮಯ್ಯನವ್ರ ಗ್ಯಾರಂಟಿ ಎರಡು ಸಾವಿರ ರೂಪಾಯಿ ಫ್ರೀ ಬಸ್ಸು, ಇದ್ರ ಬಗ್ಗೆ ಗೊತ್ತಾಯ್ತಾ ಆಚಾರ ನಿಮಗೆ?
ನಮಗೇನು ಗುರ್ತಿಲ್ಲ, ನಾವು ಮಾಡೇ ಇಲ್ಲ, ನಮಗೆ ಬರುವುದೂ ಇಲ್ಲ.
ಬರೋದು ಇಲ್ಲ.
ಇಲ್ಲ,
ಹಂಗಾದ್ರೆ ಮೋದಿಗೆ ಓಟ್ ನಿಮ್ಮದು.
ನಾವು ನಮ್ಮ ಹೋಟ್ ಮೋದಿ.
ಬಾಡಿಗೆಲ್ಲ ಹಂಗಿದೆ ಸರ್? ಜೋರಾಯ್ತಾ?
ಚಲೋ, ಹಾಂ, ಜೋರು ಐತ್ರಿ. ಲಗ್ನ ಲಗ್ನ ಸೀಸನ್ ಐತ್ರಿ, ಜೋರು ಐತ್ರಿ.
ಈ ಶಕ್ತಿ ಈ ಹಾಂ ಹಾಂ ಎಲ್ಲ ಹೇಳ್ತಾರೆ ಶಕ್ತಿ ಯೋಜನೆ ಬಂದ್ಮೇಲೆ ಬಾಡಿಗೆ ಎಲ್ಲ ಕಮ್ಮಿ ಆಟೋಗಂತಾರೆ, ಏನು ಹೇಳ್ತೀರಾ ಸರ್ ನೀವು ಈ ಬಗ್ಗೆ?
ಏ ಇಲ್ರಿ, ಬಾಡ್ಗೆ ಅದಾವ ರೀ.
ಅದಾವೆ.
ಹಾಂ, ಅದಾವ ರೀ ಬಾಡ್ಗೆ.
ನೀವು ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ ಸರ್ ಈಗ?
ಓಟ್ ನೋಡೋಣ ರೀ.
ಹ್ಞೂ, ನೋಡಬೇಕು.
ಯಾವ
Congress, B J P?
Congress.
Congress.
ಹಾಂ,
ಯಾಕೆ ಸಿದ್ದರಾಮಯ್ಯ ನೋಡಿ? ಹಾಂ,
ಲಾಭ ಅದು ಇದು ಯೋಜನಾ ಚಲೋ, ಎರಡು ಸಾವಿರ ಬರ್ತೈತಿ ಅದು.
ಎರಡು ಸಾವಿರ ರೂಪಾಯಿ ಬರುತ್ತಂತ. ಹ್ಞೂ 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 ಎರಡು ಸಾವಿರ ರೂಪಾಯಿ ಫ್ರೀ ಬಸ್ಸು ಇದಕ್ಕೆಲ್ಲ ಕೊಟ್ಟಿದ ಕೊಟ್ಟಿದ್ದಾರಂತ.
ಅದೇ
ಹ್ಞೂ ಮತ್ತು
ಫ್ರೀ ಬಸ್ ಅದು ನಮ್ಮ ಸಂಬಂಧ ಇಲ್ರಿ, ನಮ್ಮ ಬಾಡ್ಗೆ ನಡ್ದಾವ ರೀ, ಅದು ಸಂಬಂಧ ಇಲ್ರಿ.
ಹ್ಞೂ ಹ್ಞೂ
ಅದು ಎರಡು ಸಾವಿರ ರೂಪಾಯಿ ಹಾಕಾಕತ್ತಾರ ರೀ, ಅದೇ ಸಂಬಂಧ ನಾವು ಕಾಂಗ್ರೆಸ್ಗೆ ಹಾಕೋದು.
ಹ್ಞೂ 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 ಕಾಂಗ್ರೆಸ್ಗೆ ಓಟ್ ಹಾಕೋದು.
ಹಾಂ
ಮುಂಚಿಂದ ಕಾಂಗ್ರೆಸ್ ಹಾಕೊಂಬಂದಿರ.
ಹಾಂ,
ಮೋದಿ ಆಡಳಿತ ಖುಷಿ ಕೊಡ್ತಾ?
ಏನು ಕೊಡಾಕತ್ತಾರ ರೀ ಮೋದಿಯವ್ರು? ಹಾಂ, ಏನು ಕೊಡಾಕತ್ತಾರ ರೀ?
ಹ್ಞೂ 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 ಏನು ಕೊಟ್ಟಿಲ್ವಾ? ಏನು ಓದ್ತಾ ಇದ್ದೀರಾ brother?
Paramedical Second
Paramedical first year, second year? Second year. Voting rights ಇದೆ ತಾನೆ?
ಹಾಂ,
ವೋಟ್ ಹಾಕ್ತೀರಿ? ಫಸ್ಟ್ ವೋಟ್ ಆಯ್ತು ನಿಮ್ಮದು?
Second vote.
Second vote. ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ. ವಿಜಯಪುರದವರು ನೀವು, ಯಾರಿಗೆ ವೋಟ್ ಮಾಡಬೇಕು ಅಂತೀರಾ?
ಹಾಂ, vijayapura.
B J P, Congress?
ಅಣ್ಣ, ಅದ್ರ ಬಗ್ಗೆ ಕೇಳೋಣ ಆದ್ರೆ.
ಪರ್ಸ್ನಲಾ? ತುಂಬ ಪರ್ಸ್ನಲಾ?
ಹಾಂ ಹಾಂ, ಪರ್ಸ್ನಲ್ ಹೇಳ್ತೇವೆ ಅದು.
ಏನಣ್ಣ ನೀ ನೀವೇ ಹೆಂಗೆ ಹೇಳಿದ್ರೆ? ಓಕೆ, ದೇಶಕ್ಕೆ ಯಾರು ಪ್ರಧಾನಿ ಆಗಬೇಕು?
ಇಲ್ಲ ಅಣ್ಣ, ಪರ್ ಇವಾಗ ಇವಾಗ ನೋಡಿದ್ರೆ ಮೋದಿ ಆಗ್ಬೇಕಂತ ಅನ್ಸುತ್ತೆ.
ಕಾಂಗ್ರೆಸ್, ಬಿ ಜೆ ಪಿ ಅವರ? ಮೋದಿ ಆಗ್ಬೇಕು ಅನ್ಸುತ್ತೆ. ರಮೇಶ್ ಜಿಗಜಿಣಗಿ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ ವಿಜಯಪುರಕ್ಕೆ?
ಅವ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಪಾಟೀಲ್, ಬಸನಗೌಡ ಪಾಟೀಲ್ ಯತ್ನಾಳ್ ಬಗ್ಗೆ ಗೊತ್ತಾ?
ಹಾಂ,
ಹಾಂ, ಅವ್ರ ಬಗ್ಗೆ ಗೊತ್ತಿರ್ಲೇಬೇಕಲ್ಲ ವಿಜಯಪುರದವರಾಗಿ.
ಗೊತ್ತಾಯ್ತಣ್ಣ.
ಏ ಏ ಪರವಾಗಿಲ್ಲ, ಅವ್ರ ಆಡಳಿತ ಖುಷಿ ಕೊಡ್ತಾ ನಿಮಗೆ.
ಹಾಂ, ಖುಷಿ ಕೊಡ್ತೇವೆ.
ಹ್ಞೂ, thank you ಮಾತಾಡೋದಕ್ಕೆ. ಚೆನ್ನಾಗಿ ಓದಿ ಆಯಿತಾ, ಒಳ್ಳೆ ಹೆಸರು ಮಾಡಬೇಕು, ಒಳ್ಳೆ ಕೆಲಸ ಮಾಡಿ.
ಓಕೆ.
ಸರ್, ಯಾರಿಗೆ ವೋಟ್ ಮಾಡ್ಬೇಕಂತ ಇದ್ದೀರಾ ಸರ್?
ಯಾರಿಗೆ ವೋಟ್ ಮಾಡ್ಬೇಕಂದ್ರೆ ನಮ್ಗೆ ಯಾರು ಇದನ್ನು ಬಿ ಜೆ ಪಿ ರೀ.
ಅಲ್ಲ ಅಲ್ಲ ನಿಮ್ಮ ನಿರ್ಧಾರ ಹೆಂಗಿದೆ ಅಂತೇಳಿ. ಬಿಜೆಪಿ. ಯಾಕೆ ಬಿಜೆಪಿ ಸರ್? ಮೋದಿ ಮುಖ ನೋಡ್ಕೊಂಡ, ರಮೇಶ್ ಜಿಗಜಿಣಗಿ ಅವ್ರ ಮುಖ ನೋಡ್ಕೊಂಡ ಸರ್?
ಅಭಿವೃದ್ಧಿ ಇಲ್ಲ, ಮೋದಿ ಮುಖ ನೋಡ್ಕೊಂಡು.
ಮೋದಿ ಮುಖ ನೋಡ್ಕೊಂಡು ವೋಟ್ ಮಾಡ್ತೀರಾ? ಆ, ರಮೇಶ್ ಜಿಗಜಿಣಗಿ ಅವರು ವಿಜಯಪುರನ ಅಭಿವೃದ್ಧಿ ಮಾಡಿದಾರ ಸರ್?
ಮಾಡಿದ್ದಾರೆ.
ಮಾಡಿದ್ದಾರೆ. ಖುಷಿ ಕೊಡ್ತು ಅವ್ರ ಆಡಳಿತ ನಿಮಗೆ?
ಹ್ಞೂ, ಮಾಡಿದ್ದಾರೆ.
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಏನು ಅದ್ರ ಬಗ್ಗೆ ನಾ ಏನು ಮಾತಾಡಲ್ಲ.
ನೋ ಕಾಮೆಂಟ್ಸಾ?
ಹ್ಞೂ,
ಮೋದಿ ಅವರ ಆಡಳಿತ ಚೆನ್ನಾಗಿದೆ, ಒಳ್ಳೆ ಆಗಿದೆ ಸರ್.
ಚೆನ್ನಾಗಿದೆ. ಎಸ್, ಹೌದು.
ಈ ಸಲ ಯಾರಿಗೆ ವೋಟ್ ಮಾಡಬೇಕು ಅಂತಿದ್ರ, ಬಿಜೆಪಿನ ಕಾಂಗ್ರೆಸ್?
ನಾವು ಕಾಂಗ್ರೆಸ್ ಮಾಡ್ತೀವಿ ಸರ್.
ಯಾಕೆ ಸರ್ ಕಾಂಗ್ರೆಸ್?
ಜಿಗಜಿಣಗಿ ಅವ್ರು ಯಾವುದೇ ಕೆಲಸ ಮಾಡಿಲ್ಲ ಸರ್ ಅವರು, ಏನು ಮಾಡಿಲ್ಲ.
ಕಾಂಗ್ ಮಾಡಿಲ್ಲ. ರಾಜು ಅಲಗೂರಾಗ ವೋಟ್ ಮಾಡಬೇಕು ಅಂತ ಇದ್ದೀರಾ ನೀವು.
ಹಾಂ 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 ಏ ಗೊತ್ತು ಗೊತ್ತು ಗೊತ್ತು.
ಅವ್ರ ಬಗ್ಗೆ ಗೊತ್ತಾ ಸರ್ ನಿಮಗೆ? ರಾಜು ಅಲಗೂರು ಚೆನ್ನಾಗಿ ಕೆಲಸ
ಅವರು ಎಮ್ ಎಲ್ ಎ ಆಗಿದ್ದಾಗೆಲ್ಲ ಚೆನ್ನಾಗಿ ಕೆಲಸ ಮಾಡೋರೆ.
ಹಾ, ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಹಾಂ, ಮಾಡೋರೆ ಅವರು.
ಹೋಗಿ ಹಾಗಾಗಿ ರಾಜು ಅಲಗೂರು ಅವ್ರಿಗೆ ನಿಮ್ಮ ಮತ.
Okay okay
ಯಾ ಅಲ್ಲ ಸರ್, ಈಗ ಕಾಂಗ್ರೆಸ್ ಅವರು ಗಂಡಸರಿಗೆ ಯಾವ್ದು ಗ್ಯಾರಂಟಿ ಕೊಟ್ಟಿಲ್ಲ ಅಲ್ಲ ಸರ್?
ಸರ್, ಗಂಡಸ್ರಿಗೆ ತೊಗೊಂಡು ಏನು ಮಾಡ್ತೀರಾ ಸರ್?
ಅಲ್ಲ, ಕೇಳ್ತೀರ, ತುಂಬಾ ಜನ ಕೇಳ್ತಿದಾರೆ.
ಇಲ್ಲ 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 ಅವ್ರೇನು ಕೇಳಲ್ಲ. ಸುಮ್ಮನೆ ನೀವು ಮೀಡಿಯಾದವ್ರು ಏನು ಮಾಡ್ತೀರ ಅದೊಂದು ಹೈಲೈಟ್ ಮಾಡಿ.
ಇಲ್ಲ, ನಾವು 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 ಮೀಡಿಯಾದವ್ರು ಹೇಳ್ತಿರೋದಲ್ಲ ಸರ್, ತುಂಬಾ ಜನ ಹೇಳ್ತಿದ್ರು ಬರೀ ಹೆಂಗಸರಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟರು, ಫ್ರೀ ಬಸ್ ಕೊಟ್ಟರು, ನಾವು ಗಂಡಸರು ಓಟ್ ಹಾಕಿದೀವಿ, ನಮಗೂ ಕೊಡ್ಬೇಕು ಅಂತ.
ಹಾಂ ಹೇಳಿ. ಅವರು ನೋಡಿ ಸರ್, ಅವರು ಹೆಣ್ಮಕ್ಳು ಯಾವ ಕಡೆನೂ ತಿರುಗಾಡೋದಿಲ್ಲ.
ಹ್ಮ್
ಅದಕ್ಕೆ ನಮ್ಮ ಸಿದ್ದರಾಮಯ್ಯನವ್ರು ಏನು ಮಾಡೋರೆ ಅಂತಂದ್ರೆ ಅವ್ರು ಎಲ್ಲ ಕಡೆ ತಿರುಗಾಡಿ ಪ್ರವಾಸ ಮಾಡಲಿ ಅಂತ ಅವರಿಗೆ ಮಾಡಿದ್ದಾರೆ.
ಮಾಡಿದ್ದಾರೆ, ಇದರಿಂದ ಒಳ್ಳೇದಾಗ್ತಿದೆ.
ಹಾಂ, ಏ ಒಳ್ಳೇದು ಒಳ್ಳೇದೇ ಇದೆ.
ತುಂಬಾ ವಿದ್ಯಾರ್ಥಿಗಳು ಕಂಪ್ಲೇಂಟ್ ಮಾಡ್ತಿದ್ರು ಸರ್, ಬಸ್ಸಲ್ಲಿ ಸೀಟ್ ಸಿಗ್ತಾ ಇಲ್ಲ ಅಂತೇಳಿ.
ಇಲ್ಲ ಸಿಗುತ್ತೆ. ಈಗ ಬೇಸಿಗೆ ದಿನ ಅಲ್ಲ, ಕೆಲಸ ಬಕ್ಷಿ ಅಲ್ಲ, ಯಾವ ಜಾಸ್ತಿ ಇಲ್ಲ, ಅದಕ್ಕೆ ಪ್ರವಾಸ ಮಾಡ್ತಾವ್ರೆ. ಮುಂದೆ ಮಿರ್ಗಾ ಮಿನ್ಸದ ಮ್ಯಾಗೇನೋ ಎಲ್ಲರೂ ಒಕ್ಕಲ್ತನ ಮಾಡ್ತಾವ್ರಲ್ಲ, ಆ ಟೈಮಲ್ಲೆಲ್ಲ ಅವರಿಗೆಲ್ಲ ಆರಾಮ್ ಸರಿ ಬಸ್ ಸಿಗುತ್ತೆ ಸಿಗುತ್ತೆ.
ಹಾ ಹಾ ಸಿಗತ್ತೆ. ಮೋದಿ ಆಡಳಿತ ಖುಷಿ ಕೊಡ್ತಾ ನಿಮ್ಗೆ?
ಮೋಡೋ ಆಡಳಿತ ಒಂದು ಲೆಕ್ಕಕ್ಕೆ ನೋಡಿದ್ರೆ ಖುಷಿನೇ.
ಹ್ಮ್
ಬಟ್ ನಾವು ಲೋಕಲ್ ಅವ್ರು ಕೆಲಸ ಮಾಡಿಲ್ಲ ಅನ್ನೋ ಉದ್ದೇಶದಿಂದ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ನಾವು ಹಾಂ ಚೇಮ್ ಆ ರಾಜು ಅಲ್ಗೂರವ್ರಿಗೆ ವೋಟ್ ಮಾಡ್ತಾ ಇದ್ದೀವಿ.
ಹ್ಮ್ ಚೇಂಜ್ ಮಾಡ್ತಿದ್ದೀರಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.